ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 25. ವಿರಾಟ್ ತಪ್ಪಿಗೆ ತಕ್ಕಂತೆ ಶಿಕ್ಷೆ ನೀಡಿದ್ದ ವಸಿಷ್ಠ ಅವನನ್ನು ಸಹ ಮೈಥಿಲಿಯ ಅಪ್ಪನಿದ್ದ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಲಾಗಿತ್ತು. ಏನನ್ನೋ ಯೋಚಿಸುತ್ತಾ ಕುಳಿತವಳ ಬಳಿ ಬಂದು ಮಾತನಾಡಿದ ವಸಿಷ್ಠ ತಮ್ಮ ಮದುವೆಗೆ ಅವಳ ಮನೆಯವರು ಒಪ್ಪಿಗೆ ನೀಡುವುದಾಗಿ ಹೇಳಿದ್ದ. ಅವನ ಮಾತು ನಂಬದಿದ್ದಾಗ ಖುದ್ದಾಗಿ ಜನಾರ್ದನ್ ಮತ್ತು ನಿರುಪಮ ಹೇಳಿದಾಗ ದಂಗಾಗಿ ಕುಳಿತು ಬಿಟ್ಟಳು ಮೈಥಿಲಿ. ಏನು ಹೇಳ್ತಿದ್ದೀರ ದೊಡ್ಡಪ್ಪ ನೀವು? ವಿರಾಟ್ ಮದುವೆ ಎಂದು ತೊದಲುತ್ತಿದ್ದವಳ ಬಳಿಗೆ ಬಂದು, ಈ ದೊಡ್ಡಪ್ಪನ್ನ ಕ್ಷಮಿಸಿಬಿಡು ಮಗಳೇ, ಕಟುಕನ ಕೈಗೆ ನಿನ್ನ ಒಪ್ಪಿಸಿ ಬಿಡ್ತಿದ್ದೆ, ನಾಟಕವಾಡಿ ನನ್ನ ಯಾಮಾರಿಸಿದ ಪಾಪಿ ಎಂದು ಕೋಪದಿ ನುಡಿದರು. ದೊಡ್ಡಪ್ಪ ಅಂದರೆ ಎಂದು ಏನು ಅರ್ಥ ಆಗುವುದಳಂತೆ ಕೇಳಲು, ನಿನಗಿನ್ನೂ ವಿಷಯ ಗೊತ್ತಾಗಿಲ್ವ ಮಗಳೇ, ನೋಡಿಲಿ ಎಂದು ತಮ್ಮ ಫೋನಿನಲ್ಲಿ ಬರುತ್ತಿದ್ದ ನ್ಯೂಸ್ ತೋರುತ್ತಾ, ಊಟಕ್ಕೆ ವಿಷ ಹಾಕಲು ಹೇಳಿದ್ದೇ ಅವನು, ಅವನು ಬದುಕಿದ್ದರೆ ನಾನೇ ಸಾಯಿಸೋಣ ಅಂತ ಅವನ ಬಳಿ ಓಡಿದ್ದು, ಆದರೆ ವಸಿಷ್ಠ ಅದಾಗಲೇ ಅವನ ಕೊಬ್ಬು ಇಳಿಸಿದ್ದಾನೆ ಎಂದಾಗ ಮೈಥಿಲಿಯ ಜೊತೆಗೆ ಜ್ಯೋತಿ ಅವರ ಕಣ್ಣುಗಳು ತುಂಬಿದವು. Thank you ದೊಡ್ಡಪ್ಪ ಎಂದು ಅವರ ತಬ್ಬಿದಳು. Thanks ಯಾಕಮ್ಮ, ನನ್ನ ಕಣ್ಣು ತೆರೆಸಿದ್ದು ಇವರೇ. ನಿನ್ನಪ್ಪನಿಗೆ ಹಾರ್ಟ್ ಅಟ್ಯಾಕ್ ಆದಾಗ ನಿನ್ನ ಮೇಲೆಯೇ ಕೋಪ ಬಂದಿತ್ತು. ನಿನ್ನ ಪೊಲೀಸ್ ಅರೆಸ್ಟ್ ಮಾಡಿದಾಗ ನಮ್ಮ ಮನೆತನದ ಮಾನ ತೆಗೆದೆ ಅಂತ ಕೋಪ ಇತ್ತು. ಆದರೆ ಇವರೇ ಬಂದು ಆಪರೇಷನ್ಗೆ ತಯಾರಿ ಮಾಡೋಕೆ ಹೇಳಿ, ಇದರಲ್ಲಿ ನಿನ್ನ ತಪ್ಪಿಲ್ಲ, ಬಿಡಿಸಿಕೊಂಡು ಕರೆದುಕೊಂಡು ಬರ್ತೀನಿ ಅಂತ ಹೇಳಿ ಹೋದರು. ಅವರ ಮಾತಿಗೆ ತಕ್ಕಂತೆ ನಿನ್ನನ್ನು ಕರೆದುಕೊಂಡು ಬಂದರು. ಜೊತೆಗೆ ನಿನ್ನಪ್ಪನಿಗೆ ಆಪರೇಷನ್ ಮಾಡಿಸಿದರು ಎಂದು ವಸಿಷ್ಠ ನಡೆ ಕೈ ತೋರಿದರು. Thank you sir ಎಂದವಳ ತಲೆ ಸವರಿದ ಜನಾರ್ದನ್, ಜೊತೆಗೆ ಇವರಿಗೆ ನೀನಂದರೆ ಇಷ್ಟ ಅಂತೆ, ನಿನ್ನ ಜೊತೆ ಮದುವೆಗೆ ಒಪ್ಪಿಗೆ ಕೇಳಿದ್ರು, ನಾನು ಕೊಟ್ಟೆ ಕಣಮ್ಮ. ಆದರೆ ಈ ಬಾರಿ ನಿನ್ನ ಒಪ್ಪಿಗೆಯೂ ಬೇಕು, ಹೇಳು, ಮದುವೆಗೆ ಒಪ್ಪಿಗೆ ಇದೆಯಾ ಸೆಂಡ್ರಲ್ಲ ಎಂದು ಕೇಳಲು ವಸಿಷ್ಠನ ಮುಖ ನೋಡಿದಳು. ಅವನು ಕೊಟ್ಟ ಮಾತಿನಂತೆ ಎಲ್ಲರ ಒಪ್ಪಿಸಿದ್ದ ಮೊಂಡ. ಈಗ ತಾನು ಒಪ್ಪದೆ ದಾರಿ ಇಲ್ಲ ಅವಳಿಗೆ. ಹ್ಞೂ ದೊಡ್ಡಪ್ಪ, ನಿಮ್ಮಿಷ್ಟ ಎಂದು ತಲೆ ತಗ್ಗಿಸಿದಳು. ನನ್ನಿಷ್ಟ ಅಲ್ಲ ಕಣೆ, ನಿನ್ನಿಷ್ಟ. ನೀನು ಏನನ್ನೂ ಬಾಯ್ಬಿಟ್ಟು ಹೇಳಿಲ್ಲ ಅಲ್ವಾ? ನಿನ್ನಪ್ಪ ಆಸ್ಪತ್ರೆ ಸೇರಿದಾಗಿನಿಂದ ನೀನು ನಮ್ಮ ಜೊತೆ ಏನಾದರೂ ಕೇಳೋದೇ ಮರೆತೆ. ಹಾಗೆ ಅನ್ನೋದಕ್ಕಿಂತ ನಾನೇ ನಿನ್ನ ದೂರ ಇಟ್ಟು ಬಿಟ್ಟೆ. ಆದರೆ ಮದುವೆ ವಿಷಯದಲ್ಲಿ ಹಾಗಾಗೋದು ಬೇಡ. ನಿನಗೆ ಇವರು ಒಪ್ಪಿಗೆ ಇದ್ದರೆ ಸರಿ, ಇಲ್ಲ ಅಂದರೆ ಬೇಡ ಎಂದವರ ಕಣ್ಣೀರ ಒರೆಸಿ, ಇಲ್ಲ ದೊಡ್ಡಪ್ಪ, ಎಲ್ಲ ಅನಿಷ್ಟಕ್ಕೂ ನಾನೇ ಕಾರಣ. ಆದರೂ ಇನ್ನೂ ನನ್ನ ನೀವು ಮಗಳಂತೆ ನೋಡ್ಕೋತಿದ್ದೀರಲ್ಲ, ಅದೇ ದೊಡ್ಡದು. ಇನ್ನು ನನ್ನ ವಿಷಯದಲ್ಲಿ ನೀವು ಯಾವತ್ತೂ ತಪ್ಪು ನಿರ್ಧಾರ ತೆಗೆದುಕೊಳ್ಳಲ್ಲ ಅಂತ ನನಗೊತ್ತು. ಇವರು ಅಷ್ಟೇ ನನಗೆ ಒಪ್ಪಿಗೆ ಆಗಿದ್ದಾರೆ ಎಂದಾಗ ನಕ್ಕವರು, ಮನೆಗೆ ಹೋಗಿ ಬಟ್ಟೆ ಬದಲಿಸಿ ಬಾ, ಪಾಪಿಗಳು ಹೆಣ್ಣು ಅಂತಾನು ನೋಡದೆ ಹೇಗೆ ಹೊಡೆದಿದ್ದಾರೆ, ಹಾಗೆ ಊಟಕ್ಕೂ ತೆಗೆದುಕೊಂಡು ಬಾ ಎಂದಾಗ ಸರಿ ದೊಡ್ಡಪ್ಪ ಎಂದು ಹೊರಟಳು. ಇರು ಮೈಥಿಲಿ, ನಾನು ಬರ್ತೀನಿ ಎಂದವ, ನಾನು ಬರ್ತೀನಿ ಸರ್, ಏನಾದರೂ ಸಮಸ್ಯೆ ಆದರೆ ನನಗೆ ಕಾಲ್ ಮಾಡಿ, ನೀವಿಟ್ಟ ಮುಹೂರ್ತದಲ್ಲೇ ನಮ್ಮ ಮದುವೆ ಆಗಲಿ, ಆದರೆ ಖರ್ಚೆಲ್ಲ ನನ್ನದೇ.
ಜಯರಾಜ್ ಅವರು ಬೇಗ ಹುಷಾರಾಗಲಿ, ಆಮೇಲೆ ಬೇರೆ ಕೆಲಸ ನೋಡೋಣ ಎಂದು ಜನಾರ್ದನ್ ಅವರಿಗೆ ಹೇಳಿ ಅಲ್ಲಿಂದ ಹೊರಟ. ಒಂದು ನಿಮಿಷ ಇರಪ್ಪ ಎಂದಾಗ ಹಿಂತಿರುಗಿದ. ಅದು ಹೇಗಿದ್ರೂ ನೀನು ಹೋಗ್ತಿದೀಯಾ, ಮೈಥಿಲಿಯನ್ನು ಕರೆದುಕೊಂಡು ಹೋಗಪ್ಪ, ಅವಳಿರೋ ಸ್ಥಿತಿಯಲ್ಲಿ ಹೋಗೋದು ಕಷ್ಟ ಎಂದು ಹಿಂಜರಿಯುತ್ತಾ ಹೇಳಿದಾಗ ಮುಜುಗರ ತೋರಿದಳು ಮೈಥಿಲಿ. ಆದರೆ ವಸಿಷ್ಠ ನಗುತ್ತಲೇ ಸರಿ ಸರ್, ಬಾ ಮೈಥಿಲಿ ಎಂದು ಮುಂದೆ ನಡೆದ. ಅವನನ್ನು ಹಿಂಬಾಲಿಸಿದವಳು ಅವನ ಪಕ್ಕನ ಸೀಟ್ನಲ್ಲಿ ಕುಳಿತಾಗ ಪಯಣ ಶುರು ಆಗಿತ್ತು. ಯಾಕೆ ಈ ಮೌನವ್ರತ ಎಂದ ದಾರಿಯತ್ತ ನೋಡುತ್ತಾ. ಅವಳೇನೂ ಹೇಳಲಿಲ್ಲ. ನಾನೇನು ಮಾಡಿದೆ ಅಂತ ಇಷ್ಟು ಕೋಪನಪ್ಪ? ಪೊಲೀಸ್ ಅರೆಸ್ಟ್ ಮಾಡಿದ್ದು ನನಗೆ ತಿಳಿಯೋದು ಲೇಟ್ ಆಯಿತು, ಅದಕ್ಕೆ ಏನೇನೋ ಆಗೋಯಿತು ಎಂದು ಕಾರ್ ನಿಲ್ಲಿಸಿದವ ಸಾರಿ ಎಂದು ತನ್ನೆರಡು ಕಿವಿ ಹಿಡಿದು ವಕ್ರ ನಗೆ ನಕ್ಕವಳು, ಇಷ್ಟೇ ಅಲ್ವಾ, ನನ್ನ ಮೈ ಮೇಲೆ ಆಗಿರೋ ಗಾಯ ಆಗಲಿ ಮನಸ್ಸಲ್ಲಿ ಆಗಿರೋ ಗಾಯ ಆಗಲಿ ನೀವು ಕೇಳೋ ಕ್ಷಮೆಯಿಂದ ವಾಸಿಯಾಗಲ್ಲ ಅಲ್ವಾ? ಹೇಗಿದ್ರೂ ಮದುವೆಗೆ ಒಪ್ಪಿಸಿದಿರ, ಹಾಗೆ ಮದುವೆನೂ ಆಗ್ತೀರಾ, ಮತ್ತ್ಯಾಕೆ ನನ್ನ ಅನಿಸಿಕೆ ಅಭಿಪ್ರಾಯಗಳ ಕೇಳೋದು? ಅವುಗಳಿಗೆ ಯಾವತ್ತೂ ಬೆಲೆ ಇಲ್ಲ ಅಂತ ನನಗೆ ಗೊತ್ತು ಎಂದು ಕಿಟಕಿಯತ್ತ ಮುಖ ಮಾಡಿ ಕುಳಿತಳು. ಅದೇಕೋ ಯಾರೊಂದಿಗೂ ಬೆರೆಯದ ಅವಳು ಕೋಪ ತೋರುವುದು ಮಾತ್ರ ಅವನ ಜೊತೆಗೆ. ನೋಡು ಮೈಥಿಲಿ, ನಡೆದುದರಲ್ಲಿ ನಿನ್ನ ತಪ್ಪು ಪೂರ್ತಿ ಇರಲಿಲ್ಲ, ಆದರೆ ನಿನ್ನ ತಪ್ಪು 10% ಆದರೂ ಇತ್ತು. ಯಾಕೆ ಅಂದರೆ ಹೊಸ ಸಾಂಬಾರು ಪುಡಿ ಬಳಸುವ ಮೊದಲು ಯೋಚನೆ ಮಾಡಿ ಅಳತೆ ಮಾಡಿ ಯೂಸ್ ಮಾಡಬೇಕಿತ್ತು. ಆದರೆ ನೀನು ಅದನ್ನು ಮಾಡಲಿಲ್ಲ. ಆದರೆ ಆ ತಪ್ಪಿಗೆ ಇಷ್ಟು ದೊಡ್ಡ ಶಿಕ್ಷೆ ಆಗಬಾರ್ದಿತ್ತು. ಅದಕ್ಕೆ ತಕ್ಕ ಪ್ರತಿಫಲ ನಾನು ಕೊಟ್ಟು ಬಂದಿದ್ದೀನಿ. ಈಗ ನಾನು ಕೇಳಿದ್ದು ಎರಡಕ್ಕೆ, ಮೊದಲು ಹಾಸ್ಪಿಟಲ್ನಲ್ಲಿ ನಿನ್ನ ಮೇಲೆ ಕೈ ಮಾಡಿದ್ದಕ್ಕೆ, ಇನ್ನೊಂದು ನಾನು ಬರೋದು ಲೇಟ್ ಆಗಿದ್ದಕ್ಕೆ ನೀನು ಪೊಲೀಸಿಂದ ಕೈಯಿಂದ ಒದೆ ತಿನ್ನಬೇಕಾಯಿತು ಅಂತ ಎಂದು ಕಾರ್ ಚಲಾಯಿಸಿದ. ಹೌದು, ನನ್ನದೇ ತಪ್ಪು. ಭೂಮಿ ಮೇಲೆ ಹುಟ್ಟಿದ್ದು ನನ್ನದೇ ತಪ್ಪು. ನಿನ್ನ ಮೇಲೆ ಕೈ ಮಾಡಿದ್ದು ನನ್ನದೇ ತಪ್ಪು. ಈಗ ಅಡುಗೆಗೆ ವಿಷ ಹಾಕಿದ್ದು ನನ್ನದೇ ತಪ್ಪು. ಅವರು ಹೊಡೆದುದಷ್ಟೇ ಅಲ್ಲ, ನನ್ನ ಕತ್ತು ಹಿಸುಕಿ ಸಾಯಿಸಿದ್ರೂ ನನಗೆ ಶಿಕ್ಷೆ ಆಗ್ತಾ ಇರಲಿಲ್ಲ, ಸರಿನಾ? ಪ್ಲೀಸ್ ಸುಮ್ಮನೆ ಹೋಗಿ, ಇಲ್ಲ ಇಲ್ಲೇ ನಿಲ್ಲಿಸಿ ಹೋಗ್ತೀನಿ ಎಂದು ಕೈ ಮುಗಿದಾಗ ಅವಳತ್ತ ನೋಡಿದ. ಮನದಲ್ಲಿ ಮುಚ್ಚಿಟ್ಟ ಕೋಪವೆಲ್ಲ ತೀರಲು ಅವನ ಮೇಲೆ ರೇಗಾಡುತ್ತಿದ್ದಾಳೆ. ಅವಳ ಕಣ್ಣಂಚಲ್ಲಿ ಜಾರಿದ ಹನಿಯೇ ಸಾಕಿತ್ತು ಅವನ ಕರಗಿಸಲು. ಮನೆ ತಲುಪುವವರೆಗೂ ಏನೊಂದು ನುಡಿಯದೆ ಕಾರು ಓಡಿಸಿದ. ಮನೆ ತಲುಪಿದಾಗ ಕಾರಿಳಿದು ಅವಳು ಮುಂದೆ ನಡೆದರೆ ಅವನು ಹಿಂಬಾಲಿಸಿದ. ಮನೆ ಒಳಗೆ ಬಂದು ಇನ್ನೇನು ಬಾಗಿಲು ಹಾಕಬೇಕು, ಅವನ ಬಲಿಷ್ಠ ಕೈಗಳು ಅವಳಿಗೆ ಅಡ್ಡಿ ಮಾಡಿದವು. ಯಾಕೆ ಬಂದ್ರಿ? ನನ್ನ ಮನೆಗೆ ಬಿಟ್ಟದ್ದು ಆಯ್ತಲ್ವಾ, ಹೋಗ್ತಾ ಇರಿ ಎಂದಾಗ ನಸು ನಕ್ಕವ, ನನ್ನ ಹೆಂಡತಿ ಮನೆಗೆ ನಾನು ಬಂದಿದ್ದೀನಿ ಎಂದು ಅವಳ ತಳ್ಳಿಕೊಂಡೇ ಒಳಗೆ ಬಂದ. ಏನಾದರೂ ಮಾಡ್ಕೊ ಎಂದು ಅವಳು ತನ್ನ ಕೋಣೆಗೆ ಹೊರಟಾಗ ತಾನು ಅವಳ ಹಿಂದೆ ನಡೆದ. ಸ್ಟೋರ್ ರೂಮೇ ಅವಳ ಕೋಣೆ. ರೂಮಿನ ಮೂರು ಭಾಗದಲ್ಲಿ ಚೀಲ, ತರಕಾರಿ ವಸ್ತುಗಳು ತುಂಬಿದ್ದರೆ ಒಂದು ಮೂಲೆಯಲ್ಲಿ ಒಂದು ಬ್ಯಾಗ್ ಇಟ್ಟುಕೊಂಡು ಜೀವಿಸುತ್ತಿದ್ದಳು ಮೈಥಿಲಿ. ಒಂದೇ ಕಿಟಕಿಯಲ್ಲಿ ಗಾಳಿ ಬರುತ್ತಿತ್ತು. ಅದೇಕೋ ಮನದ ಮೂಲೆಯಲ್ಲಿ ಚುಚ್ಚಿದಂತಾಯಿತು ಅವನಿಗೆ. ಅದಿಷ್ಟು ಚಿಕ್ಕ ಕೋಣೆಯಲ್ಲಿ ಹೇಗಾದರೂ ಇರುತ್ತಾಳೋ ಎಂದು ನೆನೆದು ನಿಂತವನ ಮುಂದೆ ಚಿಟಕೆ ಹೊಡೆದು, ಮನೆಗೆ ಬಂದೆ, ರೂಮಿಗೂ ಬರಬೇಕಾ ಎಂದು ಕೋಪಗೊಂಡಂತೆ ನುಡಿದಳು. ನನ್ನ ಹೆಂಡತಿ ರೂಮು ಎಂದು ನಕ್ಕವನ ತಳ್ಳಿ ಬಾಗಿಲು ಹಾಕುವಾಗ, ಒಂದು ಲೋಟ ಟೀ ಕೊಡಲ್ವ ಇಲ್ಲಿ? ಛೇಛೆ, ಗಂಡಿಗೆ ಮರ್ಯಾದೆಯೇ ಇಲ್ಲಪ್ಪ ಹೆಣ್ಣಿನ ಮನೆಯಲ್ಲಿ ಎಂದು ನಾಟಕೀಯವಾಗಿ ನುಡಿದ. ತಕ್ಷಣ ಅಡುಗೆ ಮನೆ ಹೊಕ್ಕಾಗ ತಾನೂ ಹೋದನು. ಇಲ್ಲಿಗೂ ಎಂದು ಹಣೆ ಚಚ್ಚಿಕೊಂಡು ಟೀಗೆ ಇಟ್ಟಳು. ಅವನು ನಕ್ಕು ಅವಳು ಅಡುಗೆ ಮಾಡುವ ಪರಿ ನೋಡುತ್ತಿದ್ದ. ಹಾಗೆ ಅವನ ಕಣ್ಣು ಅವಳ ಬೆನ್ನ ಮೇಲೆ ಆಗಿದ್ದ ಗಾಯದ ಕಡೆ ಹೋದಾಗ ಮತ್ತಷ್ಟು ನೊಂದುಕೊಂಡ.
ತಗೊಳ್ಳಿ ಕುಡಿದು ಹೊರಡಿ ಎಂದು ಟೀ ಕೊಟ್ಟಾಗ ಅವನ ನೋಡುತ್ತಾ ನಿಂತವನು, ನೀನ್ಯಾಕೆ ಯಾರಿಗೂ ಎದುರು ಮಾತಾಡಲ್ಲ? ಅವರು ಅಷ್ಟೊಂದು ಹೊಡೆದ್ರು ನೀನು ಮಾತ್ರ ಸುಮ್ಮನೆ ಇರ್ತೀಯ, ಆದರೆ ನಂಗೆ ಮಾತ್ರ ಗುರ್ರಂತೀಯ ಎಂದು ಟೀ ಖಾಲಿ ಮಾಡಿದಾಗ ಎತ್ತಲೋ ನೋಡುತ್ತಿದ್ದವಳ ತನ್ನತ್ತ ಎಳೆದುಕೊಂಡು, ಹೆಂಡ್ತಿ ಇನ್ನೇನಾಯ್ತಲ್ಲ, ಎಲ್ಲ ಒಪ್ಕೊಂಡ್ರು, ಮಾವ ಸ್ವಲ್ಪ ಹುಷಾರಾಗ್ತಾರೆ, ಆಮೇಲೆ ಅಫಿಷಿಯಲ್ ಆಗಿ ನೀನು ಹೆಂಡ್ತಿ ಆಗ್ತೀಯ ಅಲ್ವಾ ಎಂದು ನಕ್ಕು ನುಡಿದವನ ನೋಡಿ ಕೋಪ ಬಂದಿತ್ತು ಅವಳಿಗೆ. ಎಲ್ಲರೂ ಒಪ್ಪೋದು, ಆದರೆ ಇಲ್ಲಿ ಮನಸಾಕ್ಷಿ ಅಂತ ಒಂದಿದೆ, ಅದು ಯಾರು ಹೇಳಿದ್ರೂ ಒಪ್ಪಲ್ಲ, ನಿನ್ನ ಯಾವತ್ತೂ ನನ್ನ ಗಂಡ ಅಂತ ಒಪ್ಕೊಳ್ಳಲ್ಲ ಎಂದು ಹೇಳಿ ಹೊರಟವಳ ಕೈ ಹಿಡಿದು, ಜಾಸ್ತಿ ಟೈಮ್ ಇಲ್ಲ ಸತಿ, ಇನ್ನೊಂದೇ ವಾರ ಇರೋದು, ಬೇಗ ತಯಾರಿ ಮಾಡ್ಕೊ, ಒಂಚೂರು ಪೇಂಟ್ ಅಂಗಡಿಗೆ ಹೋಗಿ ಸುಣ್ಣ ಬಣ್ಣ ಬಳಸ್ಕೊ, ನನ್ನ ರೇಂಜ್ಗೆ ಬರ್ತೀಯ ಮದುವೆ ದಿನ ಎಂದು ಕಣ್ಣು ಹೊಡೆದು ಕಾಲರ್ ಎತ್ತಿಕೊಂಡು ನುಡಿದವನನ್ನೇ ನೋಡುತ್ತಾ ಉಳಿತು ಬಿಟ್ಟಳು ಮೈಥಿಲಿ. ಏಯ್ ವಸಿಷ್ಠ, ನೀನು ವಿಲನ್ ಕಣೋ, ಯಾವಾಗಲೂ ಕೋಪ ಮಾಡ್ಕೋಬೇಕು, ಕಾಮಿಡಿ ಮಾಡ್ತಿದ್ಯಾ, ಜೊತೆಗೆ ರೊಮ್ಯಾನ್ಸ್, ಚೇಚೆ ಎಂದು ತನಗೆ ತಾನೇ ಬೈದುಕೊಂಡವ ತನ್ನ ಕಾರೇರಿ ಹೊರಟ. ಗರ್ವಿಷ್ಠ ಎಂದು ತಾನು ಸ್ನಾನಕ್ಕೆ ಹೋದವಳು ಗಾಯದ ಮೇಲೆ ನೀರು ಬಿದ್ದಾಗ ಕಣ್ಣೀರು ಹಾಕುತ್ತಾ ಸ್ನಾನ ಮುಗಿಸಿ ಬಂದಳು. ಅರ್ಧ ಗಂಟೆಯ ನಂತರ ಎಚ್ಚರ ಆಗಿತ್ತು ವಿರಾಟ್ಗೆ. ತುಂಬ ಗಾಯಗಳೇನೂ ಆಗದಿದ್ದರೂ ಸುಟ್ಟ ಗಾಯಗಳ ನೋವಿಗೆ ನರಳುತ್ತಿದ್ದ. ಸ್ವತಃ ಅಜ್ಜಿ ಅಲ್ಲಿ ನರಳುತ್ತಿದ್ದರೂ ವಿರಾಟ್ನ ಜೊತೆಗಿದ್ದ ಅದ್ವಿಕ್. ನಾನವನನ್ನು ಸುಮ್ಮನೆ ಬಿಡಲ್ಲ ಅದ್ವಿಕ್, ನನ್ನ ಕ್ಯಾಬಿನ್ಗೆ ಬಂದು ನನ್ನೇ ಕಟ್ಟಿ ಹಾಕಿ ನನ್ನ ಬಾಯಲ್ಲೇ ನಿಜ ಹೇಳಿಸಿ ನನ್ನ ಹಾಸ್ಪಿಟಲ್ ಸೇರುವ ಹಾಗೆ ಮಾಡಿದ ನಿನ್ನಣ್ಣನ ಸುಮ್ಮನೆ ಬಿಡಲ್ಲ. ಜೊತೆಗೆ ಆ ಮೈಥಿಲಿ, ಅವಳನ್ನು ಯಾವ ಸ್ಥಿತಿಗೆ ತರ್ತೀನಿ ಅಂದರೆ ಜೀವನದಲ್ಲಿ ಯಾವ ಗಂಡಸರ ಮುಖವನ್ನು ನೋಡೋಕ್ಕೂ ಭಯ ಪಡಬೇಕು ಅವಳು ಎಂದು ಒಂದೇ ಸಮನೆ ಬಾಯಿ ಬಡಿದುಕೊಳ್ಳುತ್ತಿದ್ದ. ಓಕೆ ಬಾಸ್, ನಾನು ನಿಮಗೆ ಕೈ ಜೋಡಿಸ್ತೀನಿ, ಈಗ ಮೊದಲು ಹುಷಾರಾಗಿ ಎಂದು ಸಮಾಧಾನ ಮಾಡಿದ್ದ ಅದ್ವಿಕ್. ವಸಿಷ್ಠ ಹಾಸ್ಪಿಟಲ್ ತಲುಪುವ ವೇಳೆಗೆ ಅದಾಗಲೇ ಅವನ ಪೂರ್ತಿ ಪರಿವಾರ ಅಲ್ಲಿ ನೆರೆದಿತ್ತು. ಅವರನ್ನೆಲ್ಲ ನಿರ್ಲಕ್ಷ್ಯ ಮಾಡಿ ನೇರವಾಗಿ ಅವನ ಅಜ್ಜಿಯ ವಾರ್ಡ್ಗೆ ಹೋದವ, ವಸು, ನೀನು ಬೇಗ ಹುಷಾರಾಗಬೇಕು, ನನ್ನ ಮದುವೆಗೆ ತಯಾರಿ ಮಾಡಲ್ವಾ, ವಾರ ಅಷ್ಟೇ ಉಳಿದಿರೋದು ನನ್ನ ಮದುವೆಗೆ ಎಂದು ಚಿಕ್ಕ ಮಗುವಿನಂತೆ ದೂರಿದ್ದ ಅವರ ಬಳಿ. ನಿನ್ನ ಮದುವೆ ಅಂದರೆ ನನಗೆ ಆನೆ ಬಲ ಬರುತ್ತೆ ಚೋಟು, ಈಗೂ ಅಷ್ಟೇ ನಿನ್ನ ಮದುವೆ ತಯಾರಿ ಎಲ್ಲ ನಾನೇ ಮಾಡೋದು ಎಂದು ನಕ್ಕವರ ನೋಡಿ ಸಮಾಧಾನಗೊಂಡವ, ಇನ್ನೆರಡೇ ದಿನ ನಿನಗೆ ಟೈಮ್, ಅಷ್ಟರಲ್ಲಿ ಹುಷಾರಾಗದೆ ಹೋದರೆ ನೀನಿಲ್ಲದೆ ನನ್ನ ಮದುವೆ ಆಗೋಗುತ್ತೆ ನೋಡು, ನಾನು ನನ್ನ ಹೆಂಡತಿ ಮಾಂಗಲ್ಯದಿಂದ ನಂಟೋಗೋದನ್ನು ನೀನು ನೋಡಲ್ವಾ ಎಂದು ದಬಾಯಿಸಿ ನಗಿಸಿದ. ಖಂಡಿತ ಕಣೋ, 2 ದಿನ ಬೇಡ, ಎಲ್ಲ ಶಾಸ್ತ್ರ ನಾನೇ ಮುಂದೆ ನಿಂತು ಮಾಡಬೇಕು, ಅದಕ್ಕೆ ಇವತ್ತೇ ಮನೆಗೆ ಕರೆದುಕೊಂಡು ಹೋಗು ಎಂದು ನಗುತ್ತಾ ನುಡಿದವರ ಕೈ ಹಿಡಿದು, ನೀನು ನಗ್ತಿದ್ರೆ ನನಗಷ್ಟೇ ಸಾಕು ಬಸ್ಸು, ಬೇಗ ಹುಷಾರಾಗು, ನಾನು ಇನ್ವಿಟೇಷನ್ ಪ್ರಿಂಟ್ ಮಾಡೋಕೆ ಹೋಗ್ಬರ್ತೀನಿ ಎಂದು ಮೇಲೆ ಎದ್ದ. ಹೇ, ನನ್ನ ಮೊಮ್ಮಗಳ ಫೋಟೋ ತೋರಿಸೋ ಎಂದು ಕೇಳಿದವರ ತನ್ನ ಫೋನ್ ತೆಗೆದು ಮೈಥಿಲಿಯ ಫೋಟೋ ತೋರಿದ್ದ. ಅವಳಿಗೆ ತಿಳಿಯದಂತೆ ತೆಗೆದಿದ್ದನೇನೋ. ಈ ಹುಡುಗಿನಾ ಎಂದು ಆಶ್ಚರ್ಯದಿಂದ ಕೇಳಿದರು ವಸು. ಯಾಕೆ ವಸು ಎಂದು ಕೇಳಲು, ಅದು ಅದು ಇವಳು ಎಂದು ಮಾತು ತೇಲಿಸಲು ನೋಡಿದರು. ಆದರೂ ಅನುಮಾನ ಬಂದು, ಇವಾಗ ಹೇಳ್ತೀಯೋ ಇಲ್ವೋ ಎಂದು ಕೇಳಿದ.
ಇವಳೇ ಅಲ್ವಾ ನನಗೆ ಊಟ ಮಾಡಿಸಿದ್ದು ಮೈಥಿಲಿ, ಮತ್ತೆ ಅದು ಅವತ್ತು ನಾನೊಬ್ಬಳೇ ಪಾರ್ಕ್ಗೆ ಹೋಗಿದ್ದಾಗ ಎಂದು ಅವನ ಮುಖ ನೋಡಲು ಅದಾಗಲೇ ಮುಖವನ್ನು ಕೆಂಪು ಮಾಡಿಕೊಂಡು ನೋಡುತ್ತಿದ್ದನವ. ರೇಖಾ ಊರಿಗೆ ಹೋಗಿದ್ಲು, ಅದಕ್ಕೆ ಒಬ್ಬಳೇ ಹೋಗಿದ್ದು ಅಷ್ಟೇ. ಆವಾಗ ತಲೆ ಸುತ್ತು ಬಂದು ಬಿದ್ದಾಗ ಈ ಹುಡುಗಿನೇ ನನಗೆ ಸಹಾಯ ಮಾಡಿ ನೀರು ಕುಡಿಸಿ ಮನೆಯವರೆಗೂ ಬಿಟ್ಟಿದ್ದು. ಅದಕ್ಕೆ ಇವಳನ್ನು ಹೋಟೆಲ್ನಲ್ಲಿ ನೋಡಿ ಜಾಸ್ತಿ ಪ್ರೀತಿ ತೋರಿಸಿದ್ದು ಎಂದಾಗ ಎದ್ದು ನಿಂತು, ಒಬ್ಬಳೇ ಹೋಗ್ಬೇಡ ಅಂದರೆ ಕೇಳಲ್ಲ, ಅವತ್ತೇನಾದರೂ ಅವಳು ಬರದೇ ಹೋಗಿದ್ರೆ, ಅದಕ್ಕಿಂತ ದೊಡ್ಡದಾಗಿ ಏನಾದರೂ ಆಗಿದ್ರೆ, I hate you Vasu ಎಂದು ಅಲ್ಲಿಂದ ನಡೆದ. ಅವನ ಕಾಳಜಿ ಪ್ರೀತಿ ನೋಡಿ ಉರಿದುಕೊಂಡಿತ್ತೊಂದು ಅತೃಪ್ತ ಆತ್ಮ. ದಿನಗಳು ಓಡುತ್ತಿದ್ದಂತೆ ಮೊಮ್ಮಗನ ಮದುವೆಗೆ ತಯಾರಿ ನಡೆಸಲು ಬೇಗನೆ ಹುಷಾರಾಗಿ ಮನೆಗೆ ಬಂದರು ವಸುಂಧರ. ಅಂದು ಆಫೀಸಿಗೆ ತಯಾರಾಗಿ ಹೊರಡುತ್ತಿದ್ದ ವಸಿಷ್ಠ ಅವನೊಂದಿಗೆ ಯಾವುದೋ ವಿಷಯ ಮಾತನಾಡಲೋ ಬೇಡವೋ ಎಂಬಂತೆ ಯೋಚಿಸುತ್ತಾ ಕುಳಿತಿದ್ದರು ವಸು. ಏನ್ ವಸು, ತುಂಬ ಯೋಚನೆ ಮಾಡ್ತಿದೀಯಾ ಎಂದು ತನ್ನ ಕೊನೆಯ ತುತ್ತು ಬಾಯಿಗಿಟ್ಟುಕೊಂಡ. ಅದು ಅದು ಎಂದು ರಾಗ ಎಳೆವಾಗ ತನ್ನ ನಾಯಿಗಳ ಮುದ್ದಿಸಲು ನಡೆದ. ಛೋಟು, ಅದು ಮದುವೆಗೆ ಅವಳನ್ನು ಕರೆಯೋ ಎಂದ ವಸುಂಧರ ಮಾತಿಗೆ ಸುಮ್ಮನೆ ನಿಂತ. ನೀನು ಅವಳಿಲ್ಲದೆ ಇಷ್ಟು ಬೆಳೆದಿದ್ದೀಯಾ, ಮದುವೆಗೂ ಚಿನ್ನದಂಥ ಹುಡುಗಿಯ ಜೊತೆ ಆಗ್ತಿದೀಯಾ ಅಂತ ತೋರಿಸಬೇಕು ಅಲ್ವಾ ಎಂದು ಮೆಲ್ಲಗೆ ಹೇಳಲು, ನಿನಗೆ ಅವಳನ್ನು ನೋಡೋ ಆಸೆ ಆಗಿದೆ ಅಂದರೆ ನೀನೇ ಡೆಲ್ಲಿಗೆ ಹೋಗಿ ಬಾ, ಅಥವಾ ಅವಳು ಬಂದಾಗ ನೀನೇ ಮಾತನಾಡಿಸಿ ಬಾ. ಅದು ಬಿಟ್ಟು ಅವಳನ್ನು ನನ್ನ ಮದುವೆಗೆ ಕರೆಯೋ ಯೋಚನೆ ಇದ್ದರೆ ಇಲ್ಲಿಗೆ ಬಿಟ್ಟು ಬಿಡು, ಅದು ಯಾವತ್ತೂ ಸಾಧ್ಯ ಇಲ್ಲ. ಅವಳು ಇನ್ನೊಮ್ಮೆ ನನ್ನ ಕಣ್ಣೆದುರು ಬಂದರೂ ನಾನು ಮನುಷ್ಯ ಆಗಿರಲ್ಲ ಎಂದು ದಡದಡನೆ ನಡೆದ. ಅವನ ಮಾತಿಗೆ ಬೇಸರವಾದರೂ ಮದುವೆಗೆ ಸಿದ್ಧತೆ ಮಾಡಿಕೊಳ್ಳಲು ನಡೆದರು ವಸುಂಧರ. ಅಂದು ಹೋಟೆಲ್ನಲ್ಲೂ ಹೆಚ್ಚು ಕೆಲಸ ಇರದ ಕಾರಣ ಸುಮ್ಮನೆ ತನ್ನ ಸೀಟಿಗೊರಗಿ ಕುಳಿತಿದ್ದ ವಸಿಷ್ಠ. ಅವನ ಕಾಣಲು ಬಂದಿದ್ದ ವಿಕಾಸ್, ಸರ್ ಎಂದ ಮಲಗಿದ್ದವನ ಪಕ್ಕ ನಿಂತು. ಹಾಂ ಹೇಳು ಎಂದ ಕಣ್ಮುಚ್ಚಿಗೆ. ಸರ್, ಸಂಜೆಗೆ ಎಷ್ಟು ಗಂಟೆಗೆ ಟಿಕೆಟ್ ಬುಕ್ ಮಾಡಲಿ ಎಂದಾಗ ವಿಚಿತ್ರವಾಗಿ ಅವನನ್ನೇ ನೋಡಿದ ವಸಿಷ್ಠ. ಪಾಪ ಮದುವೆಯ ತಲೆಬಿಸಿಯಲ್ಲಿ ಎಲ್ಲ ವಿಚಾರ ಮರೆತ ಹಾಗಿದೆ. ಯಾಕೆ ಹೀಗ, ಎಲ್ಲಿಗೆ ಎಂದ ಅವನನ್ನೇ ದಿಟ್ಟಿಸುತ್ತಾ. ಸರ್, ಏನು ಈ ಥರ ಹೇಳ್ತಿದ್ದೀರಾ, ನಾಳೆ ದೆಹಲಿಯಲ್ಲಿ ಕಾನ್ಫರೆನ್ಸ್ ಇದೆ ಅಲ್ವಾ, ಜೊತೆಗೆ ಬೆಸ್ಟ್ ಹೋಟೆಲ್ಗೆ ಪ್ರೈಸ್ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಎಂದಾಗ ತಲೆ ಮೇಲೆ ಕೈ ಹೊತ್ತು, thanks Vikas, ಮರೆತೇ ಬಿಟ್ಟಿದ್ದೆ ಎಂದವ. ಎರಡೇ ಮಾಡು, ಪ್ರತಿ ವರ್ಷ ಇಬ್ಬರೇ ಅಲ್ವಾ ಹೋಗೋದು ಎನ್ನುತ್ತಿದ್ದವನಿಗೆ ತನ್ನ ಹೆಂಡತಿಯ ನೆನಪಾದಾಗ, ಎರಡೇ ಇರಲಿ, ಆದರೆ ನಾನು ಮೈಥಿಲಿ ಹೋಗ್ತೀವಿ, 6 ಗಂಟೆಯ ಫ್ಲೈಟ್ ಬುಕ್ ಮಾಡು ಎಂದಾಗ ನಗು ಬಂದರೂ ಅವನ ಎದುರು ನಗಲಾರದೆ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದ ವಿಕಾಸ್. ಅವನು ಅತ್ತ ಹೋದಂತೆ ಅವನ ಕ್ಯಾಬಿನ್ಗೆ ಬಂದಳು ಮೈಥಿಲಿ. ಅವಳು ಏನನ್ನೋ ಹೇಳುವ ಮೊದಲೇ, ಹೆಂಡ್ತಿ ಸಂಜೆ ಫ್ಲೈಟ್ಗೆ ದೆಹಲಿಗೆ ಹೋಗ್ತಿದ್ದೀವಿ, ತಯಾರಾಗು ಎಂದವನ ಮಾತಿಗೆ ಕಣ್ಣು ಕಿರಿದು ಮಾಡಿ ಅವನನ್ನೇ ದಿಟ್ಟಿಸಿದಳು. ಪರ್ಸ್ನಲ್ ಅಲ್ಲಪ್ಪ, ಪ್ರೊಫೆಷ್ನಲ್. ಅಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ಬಗ್ಗೆ ಕಾನ್ಫರೆನ್ಸ್ ನಡೆಯುತ್ತೆ, ಜೊತೆಗೆ ಬೆಸ್ಟ್ ಹೋಟೆಲ್ಗೆ ಪ್ರೈಸ್ ಕೂಡ ಬರುತ್ತೆ ಎಂದು ಅವಳ ನೋಡದೆ ನುಡಿದ. ಇಲ್ಲ, ನಾನು ಬರಲ್ಲ ಎಂದು ಹೊರಟವಳ ಮುಂದೆ ಹೊರಟಾಗ ಅವಳ ಅತಿ ಸಮೀಪ ನಿಂತು, ಮದುವೆಗೂ ಮುನ್ನ ಹನಿಮೂನ್ ಅಂತ ಭಯನ ಹೆಂಡ್ತಿ? ಇರಲಿ ಬಾ, ಎಲ್ಲರೂ ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ ಮಾಡಿದರೆ ನಾವು ಪ್ರೀ ವೆಡ್ಡಿಂಗ್ ಹನಿಮೂನ್ ಮಾಡೋಣ ಎಂದು ಕಣ್ಣು ಹೊಡೆದ. ಇಲ್ಲ, ಇನ್ನೂ 3 ದಿನ ಮದುವೆಗೆ ಇರೋದು. ಈ ಸಮಯದಲ್ಲಿ ಸುತ್ತೋದು ಸರಿ ಇರಲ್ಲ. ನೀವು ವಿಕಾಸ್ ಅಣ್ಣನ್ನೇ ಕರೆದುಕೊಂಡು ಹೋಗಿ ಎಂದವಳ ತನ್ನೆಡೆಗೆ ತಿರುಗಿಸಿಕೊಂಡು, ನಾನು ಹೇಳಿದರೆ ಕೇಳಬೇಕು, ಪರ್ಮಿಷನ್ ಕೇಳ್ತಿಲ್ಲ, ಆರ್ಡರ್ ಮಾಡ್ತಿದ್ದೀನಿ, ಏನೇಳು ಆರ್ಡರ್ ಮಾಡ್ತಿದ್ದೀನಿ ಎಂದವನ ಗಡುಸು ಧ್ವನಿ ಕೇಳಿ ಮಂಕಾದಳು. ಯಾವುದನ್ನೂ ಅವಳ ಇಚ್ಛೆಗೆ ಬಿಟ್ಟಿಲ್ಲ ಅವನು. ಅವಳ ಜೀವನ ಎಲ್ಲ ಅವನ ನಿರ್ಧಾರವೇ. ಸರಿ ಎಂದು ಮುಂದೆ ನಡೆದವಳ ದುಪ್ಪಟ ಹಿಡಿದು, ಏನು ಯಾಕೆ ಎದುರು ಮಾತನಾಡದೆ ಒಪ್ಪಿದೆ ಎಂದು ಕೇಳಿದವನಿಗೆ ಒಂದು ನಗೆ ನೀಡಿ, ಇಲ್ಲದಿದ್ದರೆ ದೊಡ್ಡಪ್ಪನ ಮುಖಾಂತರ ಒಪ್ಪಿಸುತ್ತೀರಲ್ವಾ ಎಂದಾಗ ಅವಳ ದುಪ್ಪಟ್ಟ ಬಿಟ್ಟು, ಇದಕ್ಕೇನು ಕಡಿಮೆ ಇಲ್ಲ, ಹೋಗು ಒಂದೊಳ್ಳೆ ಬಟ್ಟೆ ಪ್ಯಾಕ್ ಮಾಡು, ಇಲ್ಲ ನಾನೇ ಕೊಡಿಸ್ತೀನಿ, ನನ್ನ ಜೊತೆ ಬಾ ಅಷ್ಟೆ, ಮನೆಯಲ್ಲಿ ಬೇಕಾದರೆ ನಾನೇ ಹೇಳ್ತೀನಿ ಎಂದವನ ಮಾತಿಗೆ ಏನೊಂದು ಮಾತನಾಡದೆ ಮೂಲೆಯಲ್ಲಿದ್ದ ತನ್ನ ಬ್ಯಾಗ್ ತೆಗೆದುಕೊಂಡು ನಡೆದಳು. ಕೊಬ್ಬು ಜಾಸ್ತಿನೇ ಇದೆ ಎಂದು ನಗುತ್ತಾ ತಾನು ಮನೆಯತ್ತ ನಡೆದ. ಮನೆಯಲ್ಲಿ ಯಾರೊಬ್ಬರಿಗೂ ಹೇಳದೆ ತನ್ನ ಬಟ್ಟೆ ತುಂಬಿದುಕೊಳ್ಳುತ್ತಿದ್ದ ವಸಿಷ್ಠ. ಅಲ್ಲಿನ ವಾತಾವರಣಕ್ಕೆ ತಕ್ಕಂತೆ ಬಟ್ಟೆ ತೊಡುವುದು ಅವನಿಗೆ ಹೊಸತಲ್ಲ. ಹಾಗಾಗಿ ನಾಳೆ ಒಂದೇ ದಿನಕ್ಕೆ ಐದಾರು ಜೊತೆ ಬಟ್ಟೆ ತುಂಬಿಕೊಂಡಿದ್ದ. ಇನ್ನೇನು ಹೊರಡುವ ಸಮಯ ಆದಾಗ ತನ್ನ ಲಗೇಜನ್ನು ಡ್ರೈವರ್ಗೆ ತರಲು ಹೇಳಿದ. ರವಿ ಅಣ್ಣ, ನನ್ನ ಲಗೇಜ್ ತಂದು ಕಾರಲ್ಲಿಡಿ ಎಂದಾಗ ಹಾಲ್ನಲ್ಲಿ ಕುಳಿತವರೆಲ್ಲ ಒಮ್ಮೆ ಎದ್ದು ನಿಂತರು. ಚೋಟು ಎಂದು ವಸುಂಧರ ಅವರು ಎಲ್ಲಿಗೆ ಅಂತ ಕೇಳಲಿಲ್ಲ. ಕಾರಣ ಅವನ ಮನಸ್ಸಿಗೆ ಬೇಜಾರಾದಾಗ ಎಲ್ಲಿಗಾದರೂ ಹೊರಟು ಬಿಡುತ್ತಿದ್ದ. ಭಯ ಪಡಬೇಡಿ, ಮದುವೆಗೆ 3 ದಿವಸ ಇದ್ದಾಗ ಎಲ್ಲೂ ಹೋಗ್ತಿಲ್ಲ. ನಾಳೆ ಅವಾರ್ಡ್ ಫಂಕ್ಷನ್ ಇದೆ. ಸೊ ನಾನು ಅವಳು ಮೀನ್ಸ್ ಉಡುಪಿ ಇಬ್ಬರು ಹೋಗ್ತಿದ್ದೀವಿ. ನಾಳೆ ಸಂಜೆಗೆ ಅಲ್ಲಿ ಬಿಡ್ತೀವಿ, ನೀವೆಲ್ಲ ತಯಾರಿ ಮಾಡ್ಕೊಳ್ಳಿ. ಬರುವ ಇಚ್ಛೆ ಇದ್ದವರು ಮದುವೆಗೆ ಬಂದರೆ ಸಾಕು ಎಂದಾಗ ಖುಷಿಯಾಗಿದ್ದು ವಸು ಮಾತ್ರ. ಏನು ಮೊಮ್ಮಗನೇ, ನನಗೆ ಹೇಳದೆ ಮಡದಿ ಜೊತೆ ಟ್ರಿಪ್ಪಾ ಎಂದು ಛೇಡಿಸಿದ್ದರು. ಏನಿಲ್ಲ ಎಂದು ಅವರ ಕಾಲಿಗೆರಗಿ ಉಳಿದವರ ಕಡೆಗೆ ನೋಟ ತಾಕಿಸಿದ್ದ. ಅದ್ವಿಕ್ ಸಹ ಎಲ್ಲಿಗೋ ಹೊರಟಿದ್ದ ಕಾರಣವೂ ತಿಳಿದಿದೆ ಅವನಿಗೆ. ಆದರೂ ಕೇಳದೆ ನಡೆದ. ಮೈಥಿಲಿಯ ಮನೆಯಲ್ಲಿ ವಸಿಷ್ಠ ಅದಾಗಲೇ ಹೇಳಿದ್ದ ಕಾರಣ ಯಾರೇನೂ ಕೇಳಲಿಲ್ಲ ಅವಳ ಬಳಿ. ತಾನೂ ಒಂದು ಸಿಂಪಲ್ ಚೂಡಿ ತೊಟ್ಟು ಜೊತೆಗೆ ಒಂದೇ ಒಂದು ಸೀರೆ ಮತ್ತೊಂದು ಚೂಡಿದಾರಿಟ್ಟುಕೊಂಡು ತಯಾರಾಗಿದ್ದಳು ಮೈಥಿಲಿ. ಅವನ ಕಾರ್ ಮನೆಯ ಬಳಿ ಬಂದಾಗ, ದೊಡ್ಡಪ್ಪ ಹೋಗಿ ಬರ್ತೀನಿ ಎಂದು ಅವರ ಕಾಲಿಗೆರಗಿದಳು. ಹೋಗಿ ಬಾ ಮಗಳೇ, ಹುಷಾರು. ನೀನು ಯಾವತ್ತೂ ಆ ಥರ ದೊಡ್ಡ ಊರಿಗೆ ಹೋಗಿಲ್ಲ. ಸರ್ ಜೊತೆ ಇರು, ಫೋನ್ ಜೊತೆಗೇ ಇರಲಿ, ಮಿಸ್ ಆದರೆ ಫೋನ್ ಮಾಡಬಹುದು ಎಂದು ಸಲಹೆ ನೀಡಲು ತಲೆ ಆಡಿಸಿದಳು. ಜೋಪಾನ ಕಣಪ್ಪ, ನಾಳೆನೇ ಹೊರಡಿ, ಶಾಸ್ತ್ರಗಳು ತುಂಬ ಇವೆ ಎಂದವರಿಗೆ ನಗು ನೀಡಿ ಹೊರಟ. ಅವನ ಜೊತೆ ಹೆಜ್ಜೆ ಹಾಕಿದಳು ಮೈಥಿಲಿ. ಡ್ರೈವರ್ ಮುಂದೆ ಕೂತಿದ್ದರೆ ಇಬ್ಬರು ಹಿಂದೆ ಕೂತಿದ್ದರು. ಇಬ್ಬರಲ್ಲೂ ಮಾತಿಲ್ಲ ಕತೆಯಿಲ್ಲ. ಅವನು ಅವಳ ನೋಡಿದರೂ ಅವಳು ಅವನ ಕಡೆಗೆ ನೋಡುತ್ತಿಲ್ಲ. ಏನಮ್ಮೋರು ಕೋಪ ಮಾಡ್ಕೊಂಡಿರೋ ಹಾಗಿದೆ ಎಂದು ಛೇಡಿಸಿದ. ಹ್ಞೂ ಮಾತನಾಡಲಿಲ್ಲ. ಕೊಬ್ಬು ಬೇತಾಳ ಎಂದು ತಾನು ಒಂದು ಕಡೆ ತಿರುಗಿ ಕುಳಿತ. ಕಾರೇರಿ ಏರ್ಪೋರ್ಟ್ ಬಳಿ ಬಂದಾಗ ಅವನತ್ತ ನೋಡಿ, ಇಲ್ಲಿಗೆ ಯಾಕೆ ಬಂದಿದ್ದು, ನಾವು ಕಾರಲ್ಲಿ ಹೋಗ್ತಿಲ್ವಾ ಎಂದು ಗಾಬರಿಯಿಂದ ಕೇಳಿದಳು. ಅವಳ ಮುಖ ನೋಡಿ ಮುಖ ತಿರುವಿದ. ಆಗಲೇ ಅವನು ಮಾತನಾಡಿಸಿದರೂ ಅವಳು ಮಾತನಾಡಲಿಲ್ಲವಲ್ಲ. ಸರ್ ಪ್ಲೀಸ್ ಕಾರಲ್ಲೇ ಹೋಗೋಣ ಎಂದು ಅವನ ಬೇಡಲು, ಕಾರಲ್ಲಿ ಹೋದರೆ ಒಂದೂವರೆ ದಿನ ಪೂರ್ತಿ ಹೋಗೋಕೆ ಆಗುತ್ತೆ. ಫ್ಲೈಟ್ ಆದರೆ 3 ಗಂಟೆಗೆ ರೀಚ್ ಆಗ್ತೀವಿ. ನಾವೀಗ ಬಿಟ್ಟರೂ 9-10 ಗಂಟೆಗೆ ಹೋಟೆಲ್ ತಲುಪಬಹುದು. ರಾತ್ರಿ ರೆಸ್ಟ್ ಮಾಡಿ ನಾಳೆ ಫಂಕ್ಷನ್ ಮುಗಿಸಿ ಮತ್ತೆ ಸಂಜೆ ಫ್ಲೈಟ್ಗೆ ಬಂದರೆ ಆಯಿತು ಎಂದು ಕಾರಿನಿಂದ ಇಳಿದ. ಸರ್, ನನಗೆ ಫ್ಲೈಟ್ ಅಂದರೆ ಭಯ, ಯಾವತ್ತೂ ಅದರಲ್ಲಿ ಟ್ರಾವೆಲ್ ಮಾಡಿಲ್ಲ, ಅದು ಮೇಲೆ ಹೋಗುವಾಗ ಒಂಥರ ಆಗುತ್ತಂತೆ ಎಂದವಳ ಮಾತು ಕೇಳಿ ನಕ್ಕವ, ಒಂದು ವೀಕ್ ಪಾಯಿಂಟ್ ಸಿಕ್ತು ಎಂದು ತನ್ನಲ್ಲೇ ನಕ್ಕ. ಅದರ ಜೊತೆಗೆ ನಾನಿರ್ತೀನಿ ಬಾ, ನೀನು ಮೊದಲೇ ಹೇಳಿದ್ದರೆ ವಿಕಾಸ್ ಜೊತೆ ಹೋಗ್ತಿದ್ದೆ ಎಂದು ಮುಂದೆ ನಡೆದ. ಸರ್ ಪ್ಲೀಸ್ ಬೇಡ ಸರ್, ನನಗೆ ಭಯ ಆಗುತ್ತೆ ಎಂದು ಅಳುವಂತೆ ನುಡಿದಳು. ಇರಲಿ ಬಾ, ಪರವಾಗಿಲ್ಲ ರವಿ ಅಣ್ಣ ಹೋಗಿ ಬನ್ನಿ, ನಾವು ಹೋಗ್ತೀವಿ ಎಂದವ ತನ್ನ ಲಗೇಜ್ ಎತ್ತಿಕೊಂಡ. ತಾನು ತನ್ನ ಪುಟ್ಟ ಬ್ಯಾಗ್ ಹಿಡಿದು ಅವನನ್ನು ಓಲೈಸುತ್ತಿದ್ದಳು. ಸರ್ ಪ್ಲೀಸ್, ನನಗೆ ಫ್ಲೈಟ್ ಬೇಡ, ನಾನು ಹೋಗ್ತೀನಿ ಎಂದು ಬರುವಾಗ ನಾನಿದ್ದೀನಲ್ವಾ, ಸುಮ್ಮನೆ ಬಾ ಎಂದು ಗದರಿದ. ಅಷ್ಟೆ, ಮುಂದೆ ಮಾತನಾಡಲಿಲ್ಲ ಹುಡುಗಿ. ಪಾಪ ಕಣ್ ತುಂಬಿಕೊಂಡು ಅವನ ಹಿಂಬಾಲಿಸಿದಳು. ಅವನು ದೊಡ್ಡ ಲಗೇಜ್ ಎಳೆದುಕೊಂಡು ಹೋಗುವಾಗ ತಾನು ಚಿಕ್ಕ ಬ್ಯಾಗ್ ಹಿಡಿದು ಅವನು ಹೋದಲ್ಲೆಲ್ಲ ಎಲ್ಲವನ್ನೂ ಕಣ್ಣರಳಿಸಿ ನೋಡುತ್ತಾ ಸಾಗುತ್ತಿದ್ದಳು. ದೂರದಲ್ಲಿ ವಿಮಾನವೊಂದು ಹಾರುವಾಗ, ಸರ್ ಅಷ್ಟು ದೊಡ್ಡ ವಿಮಾನಕ್ಕೆ ಇಷ್ಟು ಚಿಕ್ಕ ಗಾಲಿ ಅಲ್ವಾ, ಅದು ಮುರಿದರೆ ಎಲ್ಲ ಅನಾಹುತ ಆಗುತ್ತೆ, ಪ್ಲೀಸ್ ಸರ್ ಬೇಡ ಬನ್ನಿ ಹೋಗುವ ಎಂದು ಕೇಳಿದವನ ಪರಿಗೆ ನಗು ತಡೆಯಲಾಗದೆ ನಕ್ಕವ, ನೀವು ಹುಡುಗಿಯರು ಅಷ್ಟು ದೊಡ್ಡ ಸ್ಯಾರಿಗೆ ಚಿಕ್ಕ ಪಿನ್ನಿ ಹಾಕಲ್ವಾ, ಇದು ಹಾಗೆ, ಅದೆಲ್ಲ ಟೆಕ್ನಾಲಜಿ ಕಣೆ ಬಾ ಎಂದು ನಡೆದ. ಎಲ್ಲ ಪ್ರೊಸೀಜರ್ ಮುಗಿಸಿ ಇಬ್ಬರು ಫ್ಲೈಟ್ ಏರಿದರು. ಮೊದಲೇ ಭಯಗೊಂಡಿದ್ದ ಹುಡುಗಿ ವಿಮಾನದ ಒಳಗಿನ ವಿನ್ಯಾಸ ನೋಡಿ ಬಾಯ್ ತೆರೆದಳು. ಜೀವನದಲ್ಲಿ ಮೊದಲ ಬಾರಿ ನಿಜವಾಗಿಯೂ ವಿಮಾನ ಏರಿರುವುದು. ನೀನು ಯಾವ ಸೈಡ್ ಕೂರ್ತೀಯಾ ಎಂದು ವಸಿಷ್ಠ ಕೇಳಲು ವಿಂಡೋ ಸೈಡ್ ಕುಳಿತಳು ಅವನಿಗೆ ಉತ್ತರ ನೀಡದೆ. ಅನೌನ್ಸ್ಮೆಂಟ್ ಎಲ್ಲ ಮುಗಿದು ಫ್ಲೈಟ್ ಟೇಕ್ ಆಫ್ ಆಗುವಾಗ ಹೆದರಿ ಒರಗಿದ್ದು ಅವನ ಎದೆಗೆ, ಆಸರೆ ಹಿಡಿದಿದ್ದು ಅವನ ಕೈಯೇ. ಮೈಥಿಲಿ, ಫ್ಲೈಟ್ ಟೇಕ್ ಆಫ್ ಆಯಿತು ನೋಡಿಲಿ, ಏನಾದರೂ ತಿಂತೀಯಾ ಎಂದು ಕೇಳಿದರೂ ಅವಳಿಂದ ಉತ್ತರ ಇಲ್ಲ. ಅದಾಗಲೇ ಹೆದರಿ ಬೆವತು ಹೋಗಿದ್ದಾಳೆ. ಲೇ ಬೇತಾಳ, ಏಳೇ ಮೇಲೆ ಎಂದು ಅವಳ ಎಚ್ಚರಿಸಲು ನೋಡಿದ. ಪಾಪದ ಹುಡುಗಿ ಪ್ರಜ್ಞೆಯನ್ನೇ ಕಳೆದುಕೊಂಡಿದೆ. ಗಾಬರಿಗೊಂಡವ ಏರ್ ಹೋಸ್ಟ್ ಬಳಿ ನೀರು ತೆಗೆದುಕೊಂಡು ಅವಳಿಗೆ ಎಚ್ಚರಿಸಿದ. ಸರ್ ನಾನು ಬದುಕಿದ್ದೀನಾ ಎಂದು ಆಶ್ಚರ್ಯದಿ ಕೇಳಿದ ಹುಡುಗಿಯ ಮುಗ್ಧತೆ ಇನ್ನಿಲ್ಲದಂತೆ ಸೆಳೆದಿತ್ತು ಅವನನ್ನು. ಹಾಂ, ಇಲ್ಲ, ಇಬ್ಬರು ಸತ್ತಿದ್ದೀವಿ ಸ್ವರ್ಗಕ್ಕೆ, ಇದರಲ್ಲೇ ಡ್ರಾಪ್ ಕೊಡ್ತಾರೆ ಎಂದಾಗ ಸುತ್ತಲೂ ನೋಡಿ ಮತ್ತೆ ಮುಖ ತಿರುಗಿಸಿ ಕುಳಿತಳು. ಫ್ಲೈಟ್ ದೆಹಲಿ ತಲುಪಿದಾಗ ಅದಾಗಲೇ ಸಮಯ 10 ಗಂಟೆ. ಅವರಿಗಾಗಿ ಕಾಯುತ್ತಿದ್ದ ಕಾರೇರಿ ಮೀಸಲಿದ್ದ ಹೋಟೆಲ್ ತಲುಪಿದರು. ಏನೇ, ನಾನೇನೋ ತಮಾಷೆಗೆ ಬಟ್ಟೆ ತರಬೇಡ ಅಂದರೆ ನೀನು ಇಷ್ಟ ಚಿಕ್ಕ ಲಗೇಜ್ ತಂದಿದೀಯಾ ಎಂದು ಹಾಸ್ಯ ಮಾಡಿದ. ಇವತ್ತಿಗೆ ಇದು, ನಾಳೆಗೆ ಸೀರೆ, ಯಾವುದಕ್ಕೂ ಇರಲಿ ಅಂತ ಒಂದು ಜೊತೆ ಎಕ್ಸ್ಟ್ರಾ ಇದೆ ಅಷ್ಟೆ, ನಿಮ್ಮ ನೆಚ್ಚಿಕೊಂಡು ನಾನೇನು ಬಂದಿಲ್ಲ ಎಂದು ತನ್ನ ಬಟ್ಟೆ ಎತ್ತಿಟ್ಟು ಮುಖ ತೊಳೆದು ಬಂದಳು. ಸರಿ ಮಲ್ಕೋ, ನೀನು ಇಲ್ಲಿ ನಾನು ಅಲ್ಲಿ ಎಂದವ ಅವಳಿಗೆ ಸೋಫಾ ತೋರಿದ. ಸರಿ ಎಂದು ತಲೆ ಆಡಿಸಿ ಸೋಫಾ ಮೇಲೆ ಮಲಗಿದಳು. ಏನೂ ಎದುರಾಡದ ಅವಳ ನೋಡಿ ಅದೇಕೋ ಅನುಮಾನ ಬಂದಿತ್ತು ಅವನಿಗೆ. ಆದರೂ ಕಣ್ಮುಚ್ಚಿದ.
ರಾತ್ರಿ 12 ಗಂಟೆ ಮೀರಿತ್ತು. ಬಾತ್ರೂಮ್ನಿಂದ ನೀರಿನ ಶಬ್ದವಾದಾಗ ಎಚ್ಚರ ಆಗಿತ್ತು ಅವನಿಗೆ. ಮೆಲ್ಲಗೆ ಎದ್ದು ಲೈಟ್ ಉರಿಸಲು ಮೈಥಿಲಿ ಇಲ್ಲ. ಅವಳಿಗಾಗಿ ಕಾದ. 15 ನಿಮಿಷದ ನಂತರ ಬಂದವಳು ಸ್ನಾನ ಮಾಡಿ ಬಂದಿದ್ದಳು. ನಡುರಾತ್ರಿ ಸ್ನಾನ ಮುಗಿಸಿ ಬಂದವಳನ್ನೇ ವಿಚಿತ್ರವಾಗಿ ನೋಡಿದ. ಹೇಯ್, ನಿಂಗೇನು ಹುಚ್ಚಾ, ರಾತ್ರಿ ಸ್ನಾನ ಮಾಡಿದೀಯಾ, ಅದರಲ್ಲೂ ಇಲ್ಲಿ ಚಳಿ ಜಾಸ್ತಿ, ತಲೆ ಸ್ನಾನ ಮಾಡಿದೀಯಾ ಎಂದು ಗದರಿದವನ ಮಾತು ಕಿವಿಗೆ ಬೀಳದಂತೆ ತಲೆಗೆ ಕಟ್ಟಿದ್ದ ಟವೆಲ್ ತೆಗೆದು ಕೂದಲನ್ನ ಹಾಗೆ ಬಿಟ್ಟು ಸೋಫಾಕ್ಕೊರಗಿದಳು. ನಿನ್ನೇ ಮಾತಾಡ್ಸ್ತಾ ಇರೋದು ಎಂದು ಅವಳ ಕೈ ಹಿಡಿಯಲು. ಬಿಡಿ ಸರ್, ಪರ್ಸನಲ್ ಪ್ರಾಬ್ಲಮ್ ಎಂದು ಮುಖ ಕಿವುಚಿ ನುಡಿದಳು. ಎಂದಾದರೂ ಹೆಣ್ಣು ಮಕ್ಕಳ ಜೊತೆ ಒಡನಾಡಿದ್ದರೆ ತಿಳಿಯುತ್ತಿತ್ತೇನೋ. ಆದರೆ ಅವನು ಸ್ವತಃ ತಂಗಿಯನ್ನೂ ಬಳಿ ಸೇರಿಸಿಲ್ಲ. ನಿಂಗೆ ಪರ್ಸನಲ್ ಅಂದ್ರೆ ನಾನು ಇನ್ಕ್ಲೂಡ್ ಆಗ್ತೀನಿ ಕಣೆ, ಅಂಥದ್ದೇನಾಯ್ತು ಎಂದು ಮತ್ತೂ ಕೈ ಬಿಡದೆ ಕೇಳಿದ. ಕೈ ಬಿಡಿ ಸರ್ ಎಂದವಳು ಮೊದಲೇ ಮುಜುಗರದ ಮುದ್ದೆ. ಹೇಳೇ ಎಂದವ ಅವಳ ನಡುವಿಗೆ ಕೈ ಹಾಕಲು ಪೀರಿಯಡ್ಸ್ ಎಂದು ನೋವಲ್ಲಿ ಹೇಳಲು ಕೈ ಬಿಟ್ಟು ಸುಮ್ಮನೆ ಹಾಸಿಗೆ ಮೇಲೆ ಉರುಳಿದ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪಾ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಇತರರಿಗೂ ಶೇರ್ ಮಾಡಿ. ಧನ್ಯವಾದಗಳು.